ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 84ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ತನ್ನ ಕಣ್ಣೆದುರಿನಲ್ಲಿಯೇ ಇಂದ್ರಜಿತ್ತುವು ತನ್ನ ರಥದಲ್ಲಿ ಕೂರಿಸಿಕೊಂಡಿದ್ದ ಸೀತೆಯ ಕತ್ತನ್ನು ಕತ್ತರಿಸಿ ಆಕೆಯನ್ನು ಕೊಂದು ಹಾಕಿದುದನ್ನು ನೋಡಿ ಇನ್ನು ತಾವು ಯುದ್ಧ ಮಾಡುವುದರ ಉದ್ದೇಶವಾದರೂ ಏನಿದೆ ಎಂದು ಅತ್ಯಂತ ದುಃಖಾಕ್ರಾಂತನಾಗಿ ಹನುಮಂತನು ತನ್ನ ಸೈನ್ಯವನ್ನು ಕರೆದುಕೊಂಡು ಶ್ರೀರಾಮನನ್ನು ಭೇಟಿ ಮಾಡಲು ಬರುತ್ತಾನೆ. ಶ್ರೀರಾಮನ ಬಳಿಗೆ ಬಂದು ಆತನು ಹೇಳಿದ ಸಮಾಚಾರವನ್ನು ಕೇಳಿ ಸೀತೆಯು ಮರಣವನ್ನು ಹೊಂದಿದಳು ಎಂಬ, ಅಂದರೆ ಇಂದ್ರಜಿತ್ತುವಿನಿಂದ ಕೊಲ್ಲಲ್ಪಟ್ಟಳು ಎಂಬ ಸುದ್ದಿಯನ್ನು ಕೇಳಿ ಶ್ರೀರಾಮನು ಬುಡ ಕಡಿದ ಮರದಂತೆ ಅಲ್ಲಿಯೇ ಕುಸಿದು ಬೀಳುತ್ತಾನೆ. ಆ ಸಂದರ್ಭದಲ್ಲಿ ಲಕ್ಷ್ಮಣನು ಆತನಿಗೆ ಲೌಕಿಕ ಧರ್ಮವನ್ನು ಉಪದೇಶಿಸುತ್ತಾ, ನೀನು ಅಂದಿನಿಂದಲೂ ಧರ್ಮ ಧರ್ಮ ಎನ್ನುತ್ತಾ ಧರ್ಮಕ್ಕಾಗಿಯೇ ರಾಜ್ಯವನ್ನು ತ್ಯಜಿಸಿದೆ. ತಂದೆಯ ಮಾತನ್ನು ನಡೆಸುವುದಕ್ಕಾಗಿ ಕೈಗೆ ಬಂದಿದ್ದಂತಹ ರಾಜ್ಯವನ್ನು ತೊರೆದು ವನವಾಸಕ್ಕೆ ಬಂದೆ. ಅದರಿಂದ ಏನು ಪ್ರಯೋಜನವಾಯಿತು? ನಿನ್ನ ಹೆಂಡತಿಯನ್ನು ಯಾರೋ ರಾಕ್ಷಸನು ಅಪಹರಿಸಿದ. ಆ ರಾಕ್ಷಸನನ್ನು ಕೊಲ್ಲುವ ಸಲುವಾಗಿ ಇಷ್ಟೆಲ್ಲಾ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಬಂದರೆ ಆ ರಾಕ್ಷಸನ ಮಗನಾದ ಇಂದ್ರಜಿತ್ತುವು ಹನುಮಂತನ ಕಣ್ಣೆದುರೇ ಆಕೆಯನ್ನು ಕೊಂದು ಹಾಕಿದ. ಧರ್ಮವನ್ನು ಪಾಲಿಸುವವರಿಗೆ ದೊರೆಯುವುದು ಇದಿಷ್ಟೇ ಫಲ. ಧರ್ಮವನ್ನು ಪಾಲಿಸುವವರಿಗೆ ಧರ್ಮ ಫಲವೇ ಸಿಗುತ್ತದೆ ಎಂಬುದು ಸುಳ್ಳು. ಅಧರ್ಮವನ್ನು ಪಾಲಿಸುವವರಿಗೆ ಅಧರ್ಮ ಫಲವೇ ಸಿಗುತ್ತದೆ ಎಂಬುದು ಸುಳ್ಳು. ಅಧರ್ಮವನ್ನು ಪಾಲಿಸುವವರಿಗೆ ಒಳ್ಳೆಯ ಫಲಗಳು, ಅವರಿಗೆ ಎಲ್ಲ ಸುಖ ಸೌಭಾಗ್ಯಗಳು ದೊರಕುವುದನ್ನು ನಾವು ಕಣ್ಣೆದುರೇ ನೋಡುತ್ತಿದ್ದೇವೆ. ಯಾರು ಧರ್ಮವನ್ನು ಆಚರಿಸುವನೋ ಆತನು ಹೊಟ್ಟೆಗಿಲ್ಲದೆ ಕಷ್ಟಪಡುವುದನ್ನು ಕಣ್ಣಾರೆ ಕಾಣುತ್ತಿದ್ದೇವೆ. ಆದ್ದರಿಂದ ಲೋಕದಲ್ಲಿ ಧನವೇ ಎಲ್ಲಕ್ಕೂ ಮೂಲ. ಧನವಿದ್ದವನೇ ಮಹಾತ್ಮನಾಗುತ್ತಾನೆ, ಧನವಿದ್ದವನೇ ಧರ್ಮಾತ್ಮನಾಗುತ್ತಾನೆ, ಧನವಿದ್ದವನೇ ಜಿತೇಂದ್ರಿಯನೆನಿಸಿಕೊಳ್ಳುತ್ತಾನೆ, ಧನವಿದ್ದವನೇ ಎಲ್ಲ ರೀತಿಯಲ್ಲಿಯೂ ಯೋಗ್ಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ನಿರ್ಧನನಾದವನು ಆತನ ಸ್ವಭಾವ ಗುಣ ಧರ್ಮಗಳು ಹೇಗೆ ಇರಲಿ ಆತನನ್ನು ಯಾರೂ ಪರಿಗಣಿಸುವುದಿಲ್ಲವೆಂದು ಲಕ್ಷ್ಮಣನು ನಿರಂತರವಾಗಿ, ಹಾಗೆಂದ ಮಾತ್ರಕ್ಕೆ ಲಕ್ಷ್ಮಣನು ಧರ್ಮವನ್ನು ದೂಷಿಸುತ್ತಿದ್ದಾನೆ ಎಂದು ಭಾವಿಸುವುದು ಬೇಡ. ಏಕೆಂದರೆ ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ಸಂಪೂರ್ಣ ದುಃಖಪೂರಿತನಾಗಿ ತನ್ನ ಬದುಕಿನ ಭರವಸೆಯನ್ನೇ ಕಳೆದುಕೊಂಡು ಕುಸಿದು ಬಿದ್ದಿರುವಾಗ ಆತನಿಗೆ ಸಮಾಧಾನ ಹೇಳುವ ಸಲುವಾಗಿ ಲಕ್ಷ್ಮಣನು ಅದೆಲ್ಲವನ್ನು ಕೇಳಿ, ಬಾ ಏಳು, ಈಗಲೇ ಈ ಲಂಕೆಯನ್ನು ಸಂಪೂರ್ಣವಾಗಿ ಸುಟ್ಟು ಬಿಡೋಣ. ಯಾವ ರಾಕ್ಷಸನಾದ ರಾವಣನು ಸೀತೆಯನ್ನು ಅಪಹರಿಸಿ ನಮಗೆ ದುಃಖವನ್ನು ಉಂಟು ಮಾಡಿದನು, ಆ ರಾಕ್ಷಸನಾದ ರಾವಣನ ಸಮೇತ ಆ ಇಡೀ ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿ ಅಲ್ಲಿ ಯಾವ ಜೀವಿಯೂ ಉಳಿಯದಂತೆ ಮಾಡಿಬಿಡೋಣವೆಂದು ಲಕ್ಷ್ಮಣನು ರಾಮನನ್ನು ಉದ್ರೇಕಿಸುತ್ತಿದ್ದಾನೆ.
ಅದೇ ಸಮಯದಲ್ಲಿಯೇ ಸಹೋದರ ವತ್ಸಲನಾದ ಲಕ್ಷ್ಮಣನು ರಾಮನನ್ನು ಹೀಗೆ ಸಮಾಧಾನಪಡಿಸುತ್ತಿರುವಾಗಲೇ ವಿಭೀಷಣನು ರಕ್ಷಣಾ ಪಡೆಗಳನ್ನು ಆಯಾ ಸ್ಥಾನಗಳಲ್ಲಿ ಇರಿಸಿ ಅಲ್ಲಿಗೆ ಬಂದನು. ನಾನಾ ಆಯುಧಗಳ ಸಮೇತ ಕಾಡಿಗೆ ರಾಶಿಯ ಆಕಾರದಿಂದಿದ್ದ ವೀರರಾದ ತನ್ನ ನಾಲ್ವರು ಮಂತ್ರಿಗಳಿಂದೊಡಗೂಡಿ ಆನೆಗಳಿಂದ ಕೂಡಿ ಬರುವ ಸಲಗನಂತೆ ಅಲ್ಲಿಗೆ ಬಂದನು. ಮಹಾತ್ಮ ರಾಮನ ಬಳಿಗೆ ಬಂದು ಅವನು ದುಃಖಾಕ್ರಾಂತನಾಗಿರುವುದನ್ನು, ಕಪಿಗಳು ಸಹ ಕಂಬನಿ ತುಂಬಿದ ಕಣ್ಣುಗಳಿಂದಿರುವುದನ್ನು ಕಂಡನು. ಇಕ್ಷ್ವಾಕು ಕುಲನಂದನನಾದ ಮಹಾತ್ಮ ರಾಮನು ಮೋಹಗೊಂಡು ಲಕ್ಷ್ಮಣನ ತೊಡೆಯಲ್ಲಿ ಮಲಗಿರುವುದನ್ನು ಕಂಡನು. ದುಃಖ ಸಂತಪ್ತನಾಗಿ ಲಜ್ಜೆ ಪಡುತ್ತಾ ಇದ್ದ ರಾಮನನ್ನು ಕಂಡು ವಿಭೀಷಣನು ಮನಸ್ಸಿನಲ್ಲೇ ದುಃಖ ಪಡುತ್ತಾ ದೈನ್ಯಗೊಂಡು ಏನಿದು ಎಂದು ಕೇಳಿದನು. ವಿಭೀಷಣನ ಮುಖವನ್ನು ಹಾಗೆಯೇ ಸುಗ್ರೀವನನ್ನು ಇತರ ವಾನರರನ್ನು ನೋಡಿ ಲಕ್ಷ್ಮಣನು ಕಣ್ಣೀರು ತುಂಬಿದವನಾಗಿ, ಸೌಮ್ಯನೇ, ಇಂದ್ರಜಿತ್ತು ಸೀತೆಯನ್ನು ವಧೆ ಮಾಡಿದನೆಂದು ಹನುಮಂತನಿಂದ ಕೇಳಿದ ಕೂಡಲೇ ಇಲ್ಲಿ ರಾಮನು ಮೋಹಗೊಂಡನು ಎಂದು ಸಂಕ್ಷೇಪವಾಗಿ ತಿಳಿಸಿದನು. ಹೇಳುತ್ತಿದ್ದ ಲಕ್ಷ್ಮಣನನ್ನು ತಡೆದು ವಿಭೀಷಣನು ಇಂತೆಂದನು: ರಾಜನೇ, ವಾಸ್ತವವೆಂದು ಹನುಮಂತನು ಏನು ಹೇಳಿದನು ಅದು ಸಾಗರವು ಬತ್ತಿ ಹೋಯಿತೆಂದರೆ ಹೇಗೋ ಹಾಗೆ ದಿಟವಲ್ಲ. ನಾನು ಬಲ್ಲೆ ಮಹಾಬಾಹುವೆ, ಸೀತೆಯ ಬಗ್ಗೆ ದುರಾತ್ಮ ರಾವಣನ ಅಭಿಪ್ರಾಯವನ್ನು ನಾನು ಬಲ್ಲೆ. ಅವಳಿಗೆ ಎಂದಿಗೂ ಅವನು ಘಾಸಿ ಮಾಡುವುದಿಲ್ಲ. ಸೀತೆಯನ್ನು ಬಿಟ್ಟು ಬಿಡೆಂದು ಅವನಿಗೆ ಹಿತೈಷಿಯಾಗಿ ಬಹಳವಾಗಿ ಬೇಡಿದೆನು. ನನ್ನ ಮಾತು ನಡೆಸಲಿಲ್ಲ. ಬೇರೊಬ್ಬನು ಯಾವನೇ ಆಗಲಿ, ಸಾಮದಿಂದಾಗಲಿ, ದಾನದಿಂದಾಗಲಿ, ಭೇದದಿಂದಾಗಲಿ, ಕೊನೆಗೆ ಯುದ್ಧದ ಮಾತಾದರೂ ಎಲ್ಲಿಯದು, ಅವಳನ್ನು ಕಾಣಲು ಸಮರ್ಥನಾಗನು. ಅಂದರೆ ಬೇರೆ ಯಾರೂ ಕೂಡ ಆ ಸೀತೆಯನ್ನು ನೋಡುವುದಕ್ಕೆ ಸಾಧ್ಯವಿಲ್ಲ. ಆ ರಾಕ್ಷಸನು ಅಂದರೆ ಇಂದ್ರಜಿತುವು ವಾನರರನ್ನು ಮರುಳು ಮಾಡಿ ಹೋಮ ಮಾಡತಕ್ಕ ನಿಕುಂಬಿಲ ಎಂಬ ದೇವಾಲಯಕ್ಕೆ ಹೊರಟು ಹೋದನು. ಹೋಮವನ್ನು ಮುಗಿಸಿ ಬಂದ ರಾವಣ ಕುಮಾರನು ಯುದ್ಧದಲ್ಲಿ ಇಂದ್ರನೊಡಗೂಡಿ ಬಂದ ದೇವತೆಗಳಿಗೂ ಸಹ ಅಜೇಯನಾಗುತ್ತಾನೆ. ವಾನರರು ಪರಾಕ್ರಮ ತೋರುವುದಕ್ಕೆ ವಿಘ್ನವನ್ನು ಹುಡುಕುತ್ತಾ ಅವರನ್ನು ಮರುಳುಗೊಳಿಸಲು ಈ ಮಾಯೆಯನ್ನು ಪ್ರಯೋಗಿಸಿರುವನು. ಅವನು ಅದನ್ನು ಸಮಾಪ್ತಿಗೊಳಿಸುವ ಮುನ್ನ, ಅಂದರೆ ಆತ ನಿಕುಂಬಿಳಾ ಯಾಗವನ್ನು ಮಾಡುವುದಕ್ಕೆ ಸಮಯಾವಕಾಶವೂ ಬೇಕಿತ್ತು. ಆ ಕಾರಣದಿಂದಾಗಿ ಎಲ್ಲರನ್ನು ಮೋಹದಲ್ಲಿ ಮುಳುಗಿಸಿ ಅವರೆಲ್ಲರೂ ಸೀತೆಯು ನಿಜಕ್ಕೂ ಸತ್ತು ಹೋದಳೆಂದು ದುಃಖದಲ್ಲಿ ಮುಳುಗಿರುವಾಗ ಅತ್ತ ಇಂದ್ರಜಿತುವು ನಿಕುಂಬಿಳಾ ದೇವಾಲಯಕ್ಕೆ ಹೋಗಿ ಅಲ್ಲಿ ಯಾಗವನ್ನು ಆರಂಭಿಸಿರುವನು. ಆ ಯಾಗವೇನಾದರೂ ಮುಗಿದರೆ ಅವನನ್ನು ಗೆಲ್ಲುವುದು ಇನ್ನೂ ಕಷ್ಟವಾಗುತ್ತದೆ. ರಾವಣನು ಬೇರೆ ಯಾರಿಗೂ ಕೂಡ ಸೀತೆಯನ್ನು ನೋಡುವುದಕ್ಕೇ ಬಿಡದಿರುವಾಗ ಆತನ ಮಗನಾದ ಇಂದ್ರಜಿತ್ತುವು ಸೀತೆಯನ್ನು ರಥದಲ್ಲಿ ಕೂರಿಸಿಕೊಂಡು ಬರುವುದೆಂದರೇನು? ಅದು ಎಂದಿಗೂ ಸಾಧ್ಯವಾಗದ ಮಾತು.
ವಾನರರು ಪರಾಕ್ರಮ ತೋರುವುದಕ್ಕೆ ವಿಘ್ನವನ್ನು ಹುಡುಕುತ್ತಾ ಅವರನ್ನು ಮರುಳುಗೊಳಿಸಲು ಈ ಮಾಯೆಯನ್ನು ಪ್ರಯೋಗಿಸಿರುವನು. ಅದನ್ನು ಅವನು ಸಮಾಪ್ತಿಗೊಳಿಸುವ, ಅಂದರೆ ಆ ನಿಕುಂಬಳ ಯಾಗವನ್ನು ಸಮಾಪ್ತಿಗೊಳಿಸುವ ಮುನ್ನ ಸೇನಾ ಸಮೇತ ಅಲ್ಲಿಗೆ ಹೋಗೋಣ. ನರಶ್ರೇಷ್ಠನೇ, ಒದಗಿ ಬಂದ ಈ ಸುಳ್ಳು ಮೋಹವನ್ನು ತೊರೆ. ನೀನು ಶೋಕದಿಂದ ಕೃಶನಾಗಿರುವುದನ್ನು ಕಂಡು ಸೈನ್ಯವೆಲ್ಲವೂ ಪರಿತಪಿಸುತ್ತಿದೆ. ನೀನು ಸ್ವಸ್ಥ ಚಿತ್ತನಾಗಿ ಬಲಗೊಂಡು ಇಲ್ಲಿಯೇ ಇರು. ಸೇನಾ ಸಮೇತನಾಗಿ ಹೋಗುತ್ತಲಿರುವ ನಮ್ಮೊಡನೆ ಲಕ್ಷ್ಮಣನನ್ನು ಕಳುಹಿಸಿಕೊಡು. ಈ ನರೋತ್ತಮನು ಆ ರಾವಣಿಯನ್ನು ಹರಿತವಾದ ಬಾಣಗಳಿಂದ ಆ ಹೋಮಕರ್ಮವನ್ನು ಸುಟ್ಟು ಬಿಡುವಂತೆ ಮಾಡುವನು. ಅನಂತರ ಅವನು, ಅಂದರೆ ಇಂದ್ರಜಿತ್ತುವು, ವಧಾರ್ಹನಾಗುವನು. ಹರಿತವೂ ತೀಕ್ಷ್ಣವೂ ಆದ ಪಕ್ಷಿಗಳ ರೆಕ್ಕೆಗಳಂತೆ ವೇಗವುಳ್ಳ ಆತನ ಬಾಣಗಳು ಕ್ರೂರ ಪಕ್ಷಿಗಳಂತೆ ಅವನ ರಕ್ತವನ್ನು, ಅಂದರೆ ಈತನ ಲಕ್ಷ್ಮಣನ ಬಾಣಗಳು ಕ್ರೂರ ಪಕ್ಷಿಗಳಂತೆ ಆ ಇಂದ್ರಜಿತ್ತುವಿನ ರಕ್ತವನ್ನು ಕುಡಿಯುವವು. ಮಹಾಬಾಹುವೆ, ಇಂದ್ರನು ವಜ್ರಾಯುಧವನ್ನು ಕಳುಹಿಸಿರುವಂತೆ ಆ ರಾಕ್ಷಸನ ವಿನಾಶಕ್ಕಾಗಿ ಶುಭ ಲಕ್ಷಣಯುಕ್ತನಾದ ಲಕ್ಷ್ಮಣನನ್ನು ಕಳುಹಿಸಿಕೊಡು. ಮನುಜ ಶ್ರೇಷ್ಠನೇ, ಶತ್ರು ವಧೆಗಾಗಿ ಏನನ್ನು ಮಾಡಬೇಕು ಅದರ ಬಗ್ಗೆ ಕಾಲ ವಿಳಂಬ ಬೇಡ. ದೇವಶತ್ರುವಿನ ಸಂಹಾರಕ್ಕಾಗಿ ದೇವೇಂದ್ರನು ಆಜ್ಞೆ ಮಾಡುವಂತೆ ನಿನ್ನ ಶತ್ರುವಿನ ವಧೆಗಾಗಿ ಮಾತನ್ನು ಹೊರಡಿಸು. ಆ ರಾಕ್ಷಸ ಶ್ರೇಷ್ಠನು ಯಾಗಕರ್ಮವನ್ನು ಸಮಾಪ್ತಿಗೊಳಿಸುತ್ತದೆ. ಆದರೆ ಯುದ್ಧದಲ್ಲಿ ದೇವಾಸುರರಿಗೂ ಅದೃಶ್ಯನಾಗುವನು. ಕರ್ಮವನ್ನು ಮುಗಿಸಿ ಆತನು ಯುದ್ಧಕ್ಕೆ ನಿಂತರೆ ದೇವತೆಗಳಿಗೂ ಸಹ ಮಹಾ ಸಂಶಯ ಸ್ಥಿತಿ ಒದಗಿಯಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 85ನೆಯ ಸರ್ಗವು, ಕ್ಷಮಿಸಿ, 84ನೆಯ ಸರ್ಗವು ಸಮಾಪ್ತವಾದುದು. ಈ ರೀತಿಯಾಗಿ ಇಂದ್ರಜಿತ್ತುವು ಸಮಯದಲ್ಲಿ, ಅತ್ಯಂತ ಅಮೂಲ್ಯವಾದ ಸಮಯದಲ್ಲಿ ಬಂದು ರಾಮನನ್ನು ಎಚ್ಚರಿಸುತ್ತಾನೆ. ರಾವಣನು ಯಾರಿಗೂ ಸಹ ಸೀತೆಯನ್ನು ನೋಡಲಿಕ್ಕೂ ಬಿಡದೇ ಇರುವಾಗ ಬೇರೆ ಯಾರು ರಾವಣನ ಹೊರತಾಗಿ ಲಂಕೆಯಲ್ಲಿಯೇ ಯಾರು ಸೀತೆಯನ್ನು ನೋಡಲು ಸಾಧ್ಯವಿಲ್ಲದಿರುವಾಗ ಇನ್ನು ಇಂದ್ರಜಿತ್ತುವು ಆಕೆಯನ್ನು ರಥದಲ್ಲಿ ಕೂರಿಸಿಕೊಂಡು ಬರುವುದಾದರೂ ಸಾಧ್ಯವೇ? ಇದೆಲ್ಲವೂ ಸಮಯವನ್ನು ಪಡೆಯುವ ಸಲುವಾಗಿ ಉಂಟು ಮಾಡಿದಂತಹ ಮೋಹ, ಮಾಯೆ. ಆ ಮೋಹದಲ್ಲಿ ನೀವೆಲ್ಲರೂ ಬಿದ್ದಿರುವಾಗ ಅತ್ತ ಇಂದ್ರಜಿತ್ತುವು ನಿಕುಂಭಿಳ ಯಾಗವನ್ನು ಮಾಡುತ್ತಿರುವನು. ಆತ ಆ ಯಾಗವನ್ನು ಮಾಡಿ ಅದರ ಶಕ್ತಿಯಿಂದ ಅದೃಶ್ಯನಾಗಿ ಬಿಟ್ಟರೆ ಆಗ ಯಾರು ದೇವದಾನವರಿಂದಲೂ ಕೂಡ ಆತನನ್ನು ಹುಡುಕಿ ಹಿಡಿಯಲು ಸಾಧ್ಯವಾಗುವುದಿಲ್ಲ. ಆ ಕಾರಣಕ್ಕಾಗಿ ಆ ಯಾಗದಲ್ಲಿ ವಿಘ್ನವನ್ನುಂಟು ಮಾಡುವುದಕ್ಕಾಗಿ, ಆ ಯಾಗವನ್ನು ಧ್ವಂಸ ಮಾಡುವುದಕ್ಕಾಗಿ ಕೂಡಲೇ ಲಕ್ಷ್ಮಣನನ್ನು ಕಳುಹಿಸು ಎಂದು ಇಂದ್ರಜಿತ್ತುವು, ಕ್ಷಮಿಸಿ, ವಿಭೀಷಣನು ರಾಮನನ್ನು ಕೇಳುತ್ತಿದ್ದಾನೆ. ಅದರಂತೆಯೇ ರಾಮನು ಲಕ್ಷ್ಮಣನನ್ನು ಕಳುಹಿಸಲಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.